ಅಣ್ಣ ಬಿಡಿ, ಈಗ ಮಾತಾಡೋರಣ್ಣ ಅರವಣ್ಣ ಆಯ್ತು, ಗೊತ್ತಾಯ್ತು ಬಿಡೋಣ.
ಏ ಅನ್ಮೇಶು, ನಾನು ವಿನುಕನ.
ಯಾಕಣ್ಣ ನಮಗೂ ನಿಮಗೂ ಈಗ ನಮ್ಮ ಸ್ಟ್ಯಾಂಡು ಏನೋ ಇತ್ತು, ಅದು ಹೇಳಿದ್ವಿ, ಅದಕ್ಕೆ ಯಾಕೆ ಇಷ್ಟೊಂದು ಇದು ಮಾಡ್ಕೊತೀರಿ? ನಾವೆಲ್ಲ ಕೂತ್ಕೊಂಡು ಹೋಗ್ತಾವ.
ಅಲ್ಲಲ್ಲ, ಅಷ್ಟೊಂದು ಇದು ಮಾಡ್ಕತ್ತೀರಿ ಅಂದ್ರೆ ನೀನು ಏ ಕೇಳ ಇಲ್ಲಿ, ಏ ಒಂದು ನಿಮಿಷ ಕೇಳ, ನೀನು ಏನು ಚಳುವಳಿ ಮಾಡ್ತೀಯ, ನಾವೆಲ್ಲ ಸಪೋರ್ಟ್ ಮಾಡುವ.
ಇಲ್ಲ ಇಲ್ಲ ಇಲ್ಲ, ಆಯ್ತಣ್ಣ. ಹಾಂ ಹೇಳಣ್ಣ, ಹೇಳ. ಆಯಿತು, ಖಂಡಿತ
ನೀನೇನೇ ಕುಮಾರಣ್ಣನ ವಿರುದ್ಧನೇ ಮಾಡಿದ್ರೆ ನೀನು ಬಿಟ್ಟಾರ ದೊಡ್ಡಿಲಿ ಓಡಾಡ್ತಾರಲ್ಲ ನಿನ್ನ. ಎಷ್ಟು ಇಸ್ಕೊಂಡಿದ್ಯಾ ದುಡ್ಡ ಅಲ್ಲಿ?
ಆಯಿತು ಈಗ ಆಯ್ತು ಅಣ್ಣ, ಈಗ ನಾನು ಮಾತಾಡಿದೆ.
ಏ ಅಲ್ಲಪ್ಪ, ಏ ಅಲ್ಲ ಅಣ್ಣ, ನೀನು ದುಡ್ಡು ಎಷ್ಟು ಕೊಟ್ಟಿದ್ದಾರೋ?
ಇಲ್ಲ, ಈಗ ನಮ್ಮ ಸಂಘದ ಒಂದು ಪಕ್ಷದ ಸ್ಟ್ಯಾಂಡಲ್ಲಿ ಅಣ್ಣ ಈಗ ಕಳೆ ಈಗ ಬುಡಿ ವಿನಯಣ್ಣ ಇದೆ ಕೇಳ.
ಏ ನೀನು ಜೆ ಡಿ ಎಸ್ಗೆ ಕುಮಾರಣ್ಣಗೆ ವೋಟ್ ಮಾಡಬೇಡಿ ಅಂತ ಹೇಳೋದು ನೀನು ಯಾವನು? ನೀನು ಯಾವನ್ಲ ನೀನು? ಏ ನೀನೇ ಅವ್ರ ಇವ್ರ ಭಿಕ್ಷೆ ಬೇಡ್ಕೊಂಡು ನಿಂತಿದ್ಯಲ್ಲ.
ಆಯ್ತು ಆಯಿತು. ಈಗ ವಿನಯಣ್ಣ, ಈಗ ಆಯ್ತು, ಖಂಡಿತ ನಿಮ್ಮ ಅಣ್ಣ, ನಿಮ್ಮ ಇಲ್ಲ ನಿಮ್ಮ ಗೌರವನ ನಾನು ಸ್ವೀಕರಿಸ್ತೀನಿ.
ಏ ನೋಡು, ಗೌರವ ಕೊಡ್ತಾವೆ ನಮ್ಮೂರು ಅಳಿಮಯ್ಯ, ನೀನು ಅಣ್ಣೂರು ಅಳಿಮಯ್ಯ ಅಂತ ಗೌರವ ಕೊಡ್ತಾವೆ. ನೀನೇನೋ ಕುಮಾರಣ್ಣಗೆ ವೋಟ್ ಮಾಡಬೇಡಿ ಅಂತ ಹೇಳೋದು ನೀನು? ಏ ಎಲ್ಲಿ ನೀನು ಗೌರವ ಸ್ವೀಕರಿಸ್ತಾ ಇದೀಯ ನೀನು?
ಆಯ್ತು, ಅಲ್ಲಲ್ಲ ಆಯ್ತಪ್ಪ, ನಮ್ಮ ತೀರ್ಮಾನ ಈಗ ಆಯಿತು.
ನಮ್ಮ ವಿರುದ್ಧ ಹೋಯ್ತಾ ಇದೀಯ ನೀನು. ಅಲ್ಲಪ್ಪ, ಒಬ್ಬ ಮಾಜಿ ಮುಖ್ಯಮಂತ್ರಿ ನಿಂತವ್ರೆ, ಅವ್ರ ವಿರುದ್ಧವಾಗಿ ಹೋರಾಡೋ ಏನು ಏನು ಮಾತಾಡ್ತಾ ಇದೀಯ ಅಂತ ಗೊತ್ತಿರೋದು ನಿನ್ಗೆ? ಎಲ್ಲೆಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದೀಯ ಅಂತ ನೀನು ಒಳ್ಳೊಳ್ಳಿಗೆ ಹೋಯ್ತಾ ಇದೀಯಾ? ಯಾರಯ್ಯ ಕೇಳ್ತಾರೆ ನಿಮ್ಮ ಮಾತಾ?
ನಮ್ಮ ತೀರ್ ನಮ್ಮ ತೀರ್ಮಾನವನ್ನ ಒಂದು ಜ ಒಂದು ಹೇಳ್ಬೇಕಾಯ್ತು ಅಣ್ಣ, ಹೇಳಿದ್ವಿ ನಾವೇನು.
ಏನು ತೀರ್ಮಾನಪ್ಪ ನಿಂದು? ನಿನ್ನ ನಿನ್ನ ತೀರ್ಮಾನ ಏನು ಹೇಳಪ್ಪ, ನನಗೋಸ್ಕರ ಹೇಳಪ್ಪ.
ಆಯ್ತು ಆಯ್ತು ಬಿಡು ವಿನೋಣ, ಮಾತಾಡೋಣ. ಅದಕ್ಕೆ ಕಷ್ಟ ಇದು ಮಾಡ್ಕೊತೀರಿ.
ಏ ಅಲ್ಲಪ್ಪ, ನಿನ್ನ ತೀರ್ಮಾನ ಏನು?
ಅಲ್ಲಲ್ಲ, ನಮ್ಮ ತೀರ್ಮಾನವನ್ನ ನಾವು ಹೇಳಿದ್ವಿ, ಆಯ್ತು. ಈಗ ಅದಕ್ಕೆ ಇಷ್ಟೊಂದು ಇದು ಮಾಡ್ಕೊತೀರಿ, ಟೆನ್ಷನ್ ಮಾಡ್ಕೊತೀರಿ.
ಮಾಡಬಾರ್ದು ನೋಡು. ನೀನು ಯಾವ ಊರ್ಗಾರ ಕೇಳಪ್ಪ ಇಲ್ಲಿ, ನೀನು ನೀನು ಒಂದೇ ಒಂದು ಊರಿಗೆ ಹೋಗಿ ಕ್ಯಾನ್ವಾಸ್ ಮಾಡಿದ್ರು ಪ್ರತಿ ಊರಿಗೂ ಮೆಸೇಜ್ ಕಳಿಸ್ತೀವಿದ, ನಿನ್ನ ಕಟ್ಟಾಕ್ತಾರೆ ಹಿಡ್ದು ದೇವರಾಣೆ ಹೇಳ್ತಾ ಇರೋದು.
ಈಗ ಹೇಳೋಣ ಹಾಂ, ಸರಿ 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 ಕಟ್ಬಿಡೋಣ ಅಣ್ಣ.
ಮಾಡಬಾರ್ದು.
ನೋಡೋಣ, ಈಗ ನೀವು ಹಂಗೆ ಅನ್ಬಾರ್ದು. ನಾನೇನು ಹೇಳಿದೆ ಹೇಳಿ?
ಏ ಅಲ್ಲಪ್ಪ, ನೀನು ಚಳುವಳಿ ಮಾಡ್ತಾ ಇದೀಯ ಮಾಡ, ನೀನೇನೇ ನಮ್ಮ ಪಕ್ಷದ ಪರವಾಗಿ ಮಾಡ್ತಾ ಇರೋದು ನೀನು.
ಈಗ ನೀವು ಹಂಗೆ ಅನ್ಬಾರ್ದು, ನೀವು ಹಂಗೆ ಅನ್ಬಾರ್ದು ಅಲ್ಲ. ಈಗ ನೋಡೋಣ, ಕಟ್ಟಾಕ್ತೀವಿ, ಅದು ಇದು ಕಟ್ಟಾಕ್ಬಿಡ್ತಾರೆ, ಅವೆಲ್ಲ ಅನ್ಬಾರ್ದು. ನಾನೇನು ಹೇಳಿದೆ ಈಗ ನಿಮ್ಗೆ ಗೌರವ, ನಿಮಗೆ ನಾನು ಗೌರವ ಕೊಡ್ತಿಲ್ವಣ್ಣ ನಿಮಗೆ.
ಯಾಕೆ ಮಾಡಬಾರ್ದು? ನೀನು ಮಾಡಬಾರ್ದು ಕೆಲಸ ಮಾಡಿದ್ರೆ ಯಾಕೆ ಮಾಡಬಾರ್ದು? ನೀನು ಯಾರ್ಯಾರ್ದೋ ದುಡ್ಡು ಇಸ್ಕೊಂಡು ಎಷ್ಟೆಷ್ಟು ಜನ ಕೊಡಲಿಲ್ಲ ಅಂತ ರೆಕಾರ್ಡಿಂಗ್ ಸಮೇತ ಕಳಿಸ್ಲ ನಿನಗೆ ಬೇಕಾ?
ಆಯ್ತು ಆಯಿತು ಆಯಿತು ಕಣಣ್ಣ.
ಏ ಅಲ್ಲಪ್ಪ, ನೀನು ಗ ಕೇಳೆಯಲ್ಲಿ ವಿಜಯವ್ರಿಗೆ ದುಡ್ಡು ಇಸ್ಕೊ ದುಡ್ಡು ಮಾಡಿಸ್ಕೊಡ್ತೀನಿ ಅಂತ ಎಷ್ಟು ಅಂತ ದುಡ್ಡು ಇಸ್ಕೊಂಡಿದ್ಯಾ, ರೆಕಾರ್ಡ್ ಸಮೇತ ಕಳಿಸ್ಲಾ?
ಅಲ್ಲಲ್ಲ, ಆಯಿತು ಆಯ್ತಣ್ಣ. ಈಗ ನಾನು
ನೀನು ಒಬ್ಬನ ಹತ್ರ ಕ್ಯಾನ್ವಾಸ್ ಮಾಡಿದ್ರು ನೋಡಪ್ಪ, ನಿನ್ನ ಮರ್ಯಾದೆ ಹೋಯ್ತದ. ಈಗ ನಾನು ಎಲ್ಲಾನು ಗ್ರೂಪ್ಸ್ ಹಾಕ್ಬಿಡ್ತೀನಿ.
ಸರಿ ಬಿಡೋಣ, ಆಯಿತು. ಈಗ ಆಯಿತು, ಈಗ ನಾನೇನು ಹೇಳ್ತೇನೆ ಹೇಳಿ, ನಮ್ಮ ಸಂಘದ ತೀರ್ ಅಣ್ಣ, ನಮ್ಮ ಸಂಘದ ತೀರ್ಮಾನವನ್ನು ನಾವು ಹೇಳಿದ್ವಿ, ಆಯ್ತಾ?
ನಾವು ಎದುರಿಸ್ತಾ ಇಲ್ಲ, ನಿನಗೆ ಹೇಳ್ತಾ ಇರೋದು, ಎಚ್ಚರಿಕೆ ಕೊಡ್ತಾ ಇರೋದು. ಅಲ್ಲಪ್ಪ, ನೀನು ಕುಮಾರಣ್ಣಂಗೆ ವೋಟ್ ಮಾಡಬೇಡ ಅಂತ ನೀನು ಏನು ಸಂಘದ ತೀರ್ಮಾನ ನಿಂದು?
ಆಯಿತು.
ಯಾರು ಹೇಳಿರೋ ನಿಮ್ಮ ಸಂಘದಲ್ಲಿ
ನಮ್ಮ ಸಂಘದಲ್ಲಿ ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಕುಟುಂಬದವರು ನಾವೆಲ್ಲ ತೀರ್ಮಾನ ಮಾಡಿ ಅಖಿಲ ಭಾರತ ಮಟ್ಟದಲ್ಲಿ ಇಂಡಿಯಾ ಒಕ್ಕೂಟದಲ್ಲಿ ನಾವು ಇದೀವಿ ಅನ್ನೋಕ್ಕೆ ಹೇಳಿದೀವಿ. ಅದಕ್ಕೆ ಯಾಕೆ ಟೆನ್ಷನ್ ತ ಹೇಳಿದೀವಿ, ಅದಕ್ಕೆ ಇಂಡಿಯಾ ಒಕ್ಕೂಟದಲ್ಲಿ ಟೆನ್ಷನ್ ತಗೋಬಾರ್ದು, ಆಯ್ತಾ?
ಹೇಳಿದ್ದೀರಾ? ಟೆನ್ಷನ್ ಅಲ್ಲಪ್ಪ, ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ, ನೀನು ದುಡ್ಡು ಇಸ್ಕೊಂಡು ದುಡ್ಡು ಕೊಡ್ತಾ ಇಲ್ಲ. ಕೇಳ, ಏ ಕೇಳಪ್ಪ ಇಲ್ಲಿ, ಏ ಒಂದು ನಿಮಿಷ ಕೇಳ ಇಲ್ಲಿ, ನೀನು ದುಡ್ಡು ಇಸ್ಕೊಂಡು ದುಡ್ಡು ಕೊಡ್ತಾ ಇಲ್ಲ ಅಂತ ಎಷ್ಟು ಜನ ಹೇಳವ್ರೆ ಗೊತ್ತೇನೋ?
ಟೆನ್ಷನ್ ತಗೋಬಾರ್ದು. ನಾ ಆ ವಿಷಯ ಇದ್ದರೆ ನಾವು ನೀವು ಮಾತಾಡುವಣ, ಆ ವಿಷಯ ಇದ್ದರೆ ನಾವು ನೀವು ಮಾತಾಡುವ, ಆ ವಿಷಯ ಇದ್ದರೆ ನಾವು ನೀವು ಮಾತಾಡುವ, ಆ ವಿಷಯ ಇದ್ದರೆ ನಾವು ನೀವು ಮಾತಾಡುವ ಕಣ.
ಸಾಕ್ಷಿ ಸಮೇತ ಆಯ್ತಾ ಕಣೋ. ನೀವು ಚಳುವಳಿ ಹೆಸರು ಹೇಳ್ಕೊಂಡು ಮಾಡಬಾರ್ದು ಮಾಡಿದ್ರೆ ಯಾರೇ ಬಿಡ್ತಾರ ನಿಮ್ಮ?
ಆಯಿತು, ಆ ವಿಷಯ ಇದ್ದರೆ ನಾವು ನೀವು ಮಾತಾಡುವ, ಆ ವಿಷಯ ಇದ್ದರೆ ಖಂಡಿತ ನಾವು ಆ ವಿಷಯ ಇದ್ದರೆ ಖಂಡಿತ ವಿನುವಣ.
ನಾವು ನೀವು ಮಾತಾಡೋದ್ರೆ ನೀನೇ ಕುಮಾರಣ್ಣನ ವಿರುದ್ಧ ಮಾಡ್ತಾ ಇದೀಯ ನೀನು.
ನಮಗೂ ನೀವು ಗೌರವ ಕೊಟ್ಟಿದ್ರಿ, ನಿಮಗೂ ನಾನು ಗೌರವ ಕೊಟ್ಟಿದ್ದೀನಿ.
ನಿಮ್ಮ ರಾ ನಿಮ್ಮ ರಾಜ್ಯಾಧ್ಯಕ್ಷರದ್ದು ನಂಬರ್ ಕೊಡು ನನಗೆ, ಮಾತಾಡ್ತೀನಿ ಅವ್ರ ಹತ್ರನೇ.
ತಕಣ ತಕಣ ತಕಣ
ಮೆಸೇಜ್ ಹಾಕಿದ್ಕೆ ನಂಬರ್ ಮೆಸೇಜ್ ಹಾಕು, ನಾನೇ ಮಾತಾಡ್ತೀನಿ, ಹಾಕು ನಂಬರ.
ಆಯ್ತು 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 ಕಣ ತಕಣ, ಈಗಲೇ ಕೊಡ್ತೀನಿ.
ಏನ್ರಿ ನೀವು ಮಾಡೋ ಕೆಲಸಗಳು? ಒಂದು ಪಕ್ಷಕ್ಕೆ ಪರವಾಗಿ ಯಾಕ್ರೆ ಮಾಡ್ತೀರಿ ನೀವು?
ಅಲ್ಲ, ಈ ಈಗಲೇ ಕೊಡ್ತೀನಿ ತಕಣ.
ನೀವು ಪಕ್ಷಾತೀತವಾಗಿರ್ಬೇಕು.
ಹಂಗಂತೇಳಿ ನಾವು ನೀವು ಒಂದು ಬದುಕಬೇಕಾಗಿರೋ ನಮ್ಮ ಇದನ್ನ ನಾವು ಹೇಳಿದೀವಿ ಅಲ್ಲಲ್ಲ ಕೇಳ.
ಬ ಅಲ್ಲಲ್ಲ, ನೀನು ನೀವು ಯಾವ ಕೆಲಸ ನೆಟ್ಟು ಮಾಡಿದಿರಿ ಹೇಳು.
ಆಯಿತು, ಓಕೆ.
ಏ
ಈಗ ನಿಮ್ಗೆ ಯಾಕಣ್ಣ ಅಷ್ಟೊಂದು?
ಈಗ ನಿಮ್ಮ ಜೊತೆ ಎಲ್ಲ ನಾನು ಮಂಡ್ಯಕ್ಕೆ ಚಳವಳಿಗೆ ಬಂದಿರಲಿಲ್ವಾ? ನೀನು ಒಳ್ಳೆ ಒಳ್ಳೇದು ಮಾಡ್ತಾ ಇದೀಯ ಅಂತ.
ಖಂಡಿತ ಕಣ, ಇಲ್ಲ ಅಂತ ಅಲ್ವಾ? ಹೌದು ಹೌದು ಹೌದು.
ನೀನು ಮಾಡ್ತಾ ಇರೋದೇನು? ಒಳ್ಳೇದಕ್ಕೆ ನಮ್ಮ ಸಪೋರ್ಟ್ ಇರುತ್ತಾ?
ಈಗ ನಮ್ಮ ಅಣ್ಣ, ಹೌದು ಖಂಡಿತ, ನಾನು ಇಲ್ಲ ಅಂತ ಹೇಳಿಲ್ಲ ಕಣ. ಕಳೆದ ಚುನಾವಣೆಯಲ್ಲೂ ನಿಮ್ಮ ಜೆ ಡಿ ಎಸ್ ಪರವಾಗಿನೇ ಇಪ್ಪತ್ತು ವರ್ಷದಿಂದ ನಾವು ಮಾಡಿದ್ವಲ್ಲಣ್ಣ. ನಾವು ಜೆ ಡಿ ಎಸ್ ಪಕ್ಕ ಪಕ್ಕ ಜೆ ಡಿ ಎಸ್ಗೆ ಮಾಡಿದ್ವಲ್ಲಣ್ಣ. ಪತ್ರಿಕಾಗೋಷ್ಠಿ ಮಾಡಿ ನಾನು ಇದಂಗೆ ಅಲ್ಲಲ್ಲ, ನಾವು ಈಗ ಮೋದಿ ಜೊತೆ ಹೋದ್ರು ಅನ್ನೋದು ಒಂದು ವಿಷಯ ಬಿಟ್ಟರೆ, ನಾವು ಇವತ್ತು ಕೂಡ ಕುಮಾರಸ್ವಾಮಿ ಕಂಡ್ರೆ ಬಹಳ ಅಭಿಮಾನ ಇದೆ.
ಏನಾಯ್ತು ಇವಾಗ ಜೆ ಡಿ ಎಸ್ ತೊಂದರೆ ಏನಾಯ್ತು ನಿನಗೆ? ನೀನು ನೋಡಪ್ಪ, ಕುಮಾರಣ್ಣನ ವಿರುದ್ಧ ಎಲ್ಲೂ ನಕರ ಸದ್ಯತ್ ಬೇಡ ನೀನು ಅಷ್ಟೇ.
ಅವರು ಮೋದಿ ಇದ್ರು ಹೋದ್ರು, ಮೋದಿ ಜೊತೆ ಹೋದ್ರು ಅನ್ನೋ ವಿಷಯ ಬಿಟ್ರಣ್ಣ
ಇಲ್ಲಾಂದ್ರೆ ನಿನಗೆ ನೋಡು, ಹಳ್ಳಿ ಜನಗಳ ಉತ್ತರ ಕೊಡ್ತಾರೆ ನಿನಗೆ.
ಆಯ್ತು ಕಣಣ್ಣ, ಓಕೆ. ಮೋದಿ ಜೊತೆ ಹೋದ್ರು ಅನ್ನೋ ವಿಷಯ ಬಿಟ್ರೆ ನಮಗೂ ಕೂಡ ಜಾತ್ಯತೀತ ಉಳಿಬೇಕು ಅನ್ನೋದೊಂದು ಖಂಡಿತ ಇದೆ.
ಆಯಿತು, ಹಾಂ,
ಅದರಲ್ಲಿ ನೀವು ಗೌರವ ಕೊಟ್ಟಿದ್ದೀರಿ, ನಾವು ಗೌರವ ಕೊಟ್ಟಿದ್ದೀವಿ ಅಲ್ವಾ?
ಈಗ ಇಷ್ಟಕ್ಕೆ ಸ್ಟಾಪ್ ಮಾಡ್ಬೇಕು ನೀನು.
ವಿನೋ ವಿನೋಣ್ಣ ಖಂಡಿತ ನೀವು ಗೌರವ ಕೊಟ್ಟಿದ್ರಿ, ನಾನು ಗೌರವ ಕೊಟ್ಟಿದ್ದೀವಿ.
ಆಯ್ತಪ್ಪ, ಹಾಂ
ಕಳೆದ ಚುನಾವಣೆಯಲ್ಲಿ ಜೆ ಡಿ ಎಸ್ ಕೆರೆ ನಾವು ಟಾಮ್ ಟಾಮ್ ಹಾಕಿ ಬರ್ತಿದ್ದೀವಿ, ಆಯ್ತಾ?
ಸರಿಯಪ್ಪ, ಈಗ ದಯವಿಟ್ಟು ಇಷ್ಟಕ್ಕೆ ಸ್ಟಾಪ್ ಮಾಡು.
ಇದರಲ್ಲಿ ಅವರು ಆಯಿತು, ಮೋದಿ ಅವರು
ನೀನು ಏನೇನಂತ ಕ್ಯಾನ್ವಾಸ್ ಮಾಡ್ತಾ ಇದೀಯ, ಏನೇನು ಹೇಳ್ತೀಯ, ರೆಕಾರ್ಡಿಂಗ್ ಸಮೇತ ಕಳಿಸ್ಲಾ ನಿನಗೆ?
ಮೋದಿ ಅವರು ಮೋದಿ ಅವರು ಈ ಸಾರಿ ಆಯ್ತು ಆಯಿತು ಬಿಡೋಣ, ಆಯಿತು ಆಯಿತು.
ಬಿಡು ಇವೆಲ್ಲ ನನಗೆ ನೋಡಯ್ಯ, ಹರಿಕತೆ ಬೇಡ, ಹೆಚ್ಚಿಗೆ ಹರಿಕತೆ ಬೇಕಾಗಿಲ್ಲ.
ಈಗ ಹರಿಕತೆ ಎಲ್ಲ ಕಣ.
ಸ್ಟಾಪ್ ಮಾಡು ದಯವಿಟ್ಟು.
ಈಗ ನಾವು ಖಂಡಿತ ಏ ಇಲ್ಲ ಬಿಡಪ್ಪ ಅಣ್ಣ.
ನೋಡು, ಎಲ್ರೂ ಕಳ್ಕತ್ತೀಯ ನೀನು, ಎಲ್ರೂ ಕಳ್ಕತ್ತೀಯ.